ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ರು. ಈಗಾಗಲೇ ಮೊದಲ ಆರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಮೂರು ರಾಶಿ ತುಲಾ, ವೃಶ್ಚಿಕ, ಧನುರ್ ರಾಶಿಯ ಈ ವಾರದ ಭವಿಷ್ಯ ಶಾಸ್ತ್ರಿಗಳು ಹೇಗಿದೆ
ಗಮನಿಸೋಣ. ತುಲಾರಾಶಿಯವರಿಗೆ ನೋಡಿ, ವಾರದ ಆದಿಯಲ್ಲಿ ನಿಮಗೆ ಚಂದ್ರ ತುಂಬ ಚೆನ್ನಾಗಿದ್ದಾನೆ. ಚಂದ್ರನ ಬಲ ನಿಮಗೆ ಈ ಜನ್ಮಕ್ಕೆ ಬಂದಾಗ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಾಗುತ್ತೆ. ವಾರದ ಆದಿಯಲ್ಲಿ ತುಂಬ ಚೆನ್ನಾಗಿರ್ತದೆ, ಚಟುವಟಿಕೆಯಿಂದ ಇರ್ತಾರೆ. ಅದರಲ್ಲೂ ಸ್ತ್ರೀಯರಿಗೆ ಹೆಚ್ಚಿನ ಬಲ, ಚಂದ್ರನಿಗೆ ಪಕ್ಷದ ಬಲ ಇದ್ದರೆ ಸ್ತ್ರೀಯರನ್ನು ಹಿಡಿಯೋಕ್ಕಾಗಲ್ಲ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು ಉಂಟಾಗುತ್ತೆ. ಆದರೆ ಮಾಂದಿ ತೃತೀಯದಲ್ಲಿರೋದ್ರಿಂದ ಸ್ವಲ್ಪ ಭಯದ ವಾತಾವರಣ, ಸಹೋದರಲ್ಲಿ ಮನಸ್ತಾಪ, ಸ್ವಲ್ಪ ಮಟ್ಟಿಗೆ ಅಂಜಿಕೆ, ಅಚಾನಕ್ಕಾಗಿ ಬರ್ತಕ್ಕಂಥ ಸಮಸ್ಯೆಗಳು, ಸಡನ್ನಾಗಿ ಬರ್ತಕ್ಕಂಥ ಪ್ರಾಬ್ಲಮ್ಸನ್ನ ನೀವು ಎದುರಿಸೋದು ಕಷ್ಟ ಆಗುತ್ತೆ. ಈ ರೀತಿಯ ಒಂದು ತೊಡಕುಗಳು ಇದ್ದಾವೆ. ಆದರೆ ಅದೇನು ಪ್ರಮಾದ ಅಲ್ಲ, ಅದು ನಿಮಗೆ ಶಕ್ತಿ ಇದೆ ನಿಮಗೆ. ಯಾಕೆಂದರೆ ಚಂದ್ರನ ಬಲ ಆಗಿರೋದ್ರಿಂದ ಈ ಮತ್ತು ಏಕಾದಶಿಯಲ್ಲಿ ರವಿ ಇರೋದು ಎಲ್ಲ ಒಳ್ಳೆಯ ಲಕ್ಷಣವೇ. ತುಂಬ ಚೆನ್ನಾಗಿರೋದನ್ನು ನಾವು ನೋಡಬೇಕು. ಗ್ರಹಗಳ ಸ್ಥಿತಿ ಚೆನ್ನಾಗಿದ್ದಾಗ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಈ ಮಾಂದಿದ್ದು ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿಗಳಷ್ಟೇ, ಅದಕ್ಕೆ ನಾವು ಎದುರಿಸೋಕೆ ತಯಾರಿ ಇರಬೇಕು, ಮಾನಸಿಕವಾಗಿ ಸಿದ್ಧ ಇರ್ತೀರ ನೀವು. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ತುಲಾರಾಶಿಯವರಿಗೆ ನೋಡಿ, ಸಹೋದರ ಸಹಕಾರ ತುಂಬ ಚೆನ್ನಾಗಿರ್ತದೆ. ತೃತೀಯಕ್ಕೆ ಚಂದ್ರ ಹೋದಾಗ ಶುಕ್ರವಾರದ ಮಟ್ಟಿಗಂತೂ ಶನಿವಾರದ ಮಟ್ಟಿಗೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಚಂದ್ರ ನಿಮಗೆ ಮಿತ್ರರ ಸಹಕಾರ, ಬಂಧುಗಳ ಸಹಕಾರ, ಒಳ್ಳೆಯ ಮಾರ್ಗದರ್ಶನ, ಏನೋ ಒಂದು ಕಷ್ಟ ಅಂದಾಗ ಸಹಾಯ ಸಿಗ್ತಕ್ಕಂಥದ್ದು, ಇದೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಆರೋಗ್ಯದ ವಿಚಾರದ ಸ್ವಲ್ಪ ಹುಷಾರಾಗಿರಬೇಕು. ತಾಯಿ ಜೊತೆಗೆ ಬಾಂಧವ್ಯ ತುಂಬ ಚೆನ್ನಾಗಿರ್ತದೆ. ತಾಯಿ ಮಕ್ಕಳ ಸಾಮರಸ್ಯ, ಕಿತ್ತಾಟ ಇಲ್ಲ ಈ ವಾರ. ಸ್ವಲ್ಪ ಸುಖವಾಗಿ ಎಂತಹ ಕಿರಿಕಿರಿ ಮಾಡ್ತಕ್ಕಂಥವ್ರು ಆಯಿತು ತಾನೇ, ಮಗಳು ತಾನೇ ಅಥವಾ ತಾಯಿ ತಾನೇ ಅಂತಕ್ಕಂಥ ಒಂದು ಭಾವನೆ ವೃದ್ಧಿಯಾಗುತ್ತೆ ಚಂದ್ರನ ಬಲದಿಂದಾಗಿ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಸ್ವಲ್ಪ ಹಣ ವ್ಯಯವೂ ಆಗುತ್ತೆ. ಕೊನೆಯಲ್ಲಿ ಶನಿವಾರದ ಮಟ್ಟಿಗೆ ಇದ್ದು ಬದ್ದು ಪರ್ಸಲ್ಲಿರುವ ಖಾಲಿ ದುಡ್ಡೆಲ್ಲ ಖಾಲಿಯಾಗಿಬಿಡುತ್ತೆ, ಅಂಥದ್ದೊಂದು ಲಕ್ಷಣ ಇದೆ. ಸ್ವಲ್ಪ ಹುಷಾರಾಗಿರಿ. ಆರೋಗ್ಯದ ದೃಷ್ಟಿಯಿಂದ ದುರ್ಗಾ ಕವಚ ಕೇಳಿಸ್ಕೊಳ್ಳಿ, ದುರ್ಗಾ ಕವಚ ಹೇಳ್ಕೊಳ್ಳಿ, ಮತ್ತು ಮಹಾಲಕ್ಷ್ಮಿ ಪ್ರಾರ್ಥನೆಯನ್ನು ಮಾಡಿ. ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಸ್ವಲ್ಪ ಹೂ ಸಮರ್ಪಣೆ ಮಾಡಿ, ಕಮಲ ಪುಷ್ಪ ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ಭಾಗ್ಯಾಧಿಪತಿ ವ್ಯಯದಲ್ಲಿದ್ದಾನೆ. ಈ ಕಾರಣದಿಂದಾಗಿ ತೊಂದರೆಗಳುಂಟಾಗುತ್ತೆ. ವಿದ್ಯಾರ್ಥಿಗಳಿಗೆ ತೊಡಕುಗಳು, ಹಣಕಾಸಿನ ತೊಂದರೆ ಆಗುತ್ತೆ, ಮಾತು ಕುಟುಂಬದಲ್ಲಿ ಘರ್ಷಣೆಗಳು ಉಂಟಾಗಬಹುದು, ಬ್ಯಾಂಕ್ ವ್ಯವಹಾರಗಳು ಸ್ವಲ್ಪ ಹುಷಾರಾಗಿರಿ. ಬ್ಯಾಂಕಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಹಬ್ಬ ಮುಗಿಸ್ಕೊಂಡು ಬಂದು ಶುರು ಮಾಡೋಣ ಅಂತಂದರೆ ಏನೋ ಒಂದು ರಗಳೆ ಶುರುವಾಗ್ಬಿಡುತ್ತೆ. ಆ ರೀತಿಯ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ಆದರೆ ಕೆಲಸದಲ್ಲಿ ನಿಮಗೆ ಕರ್ಮಾಧಿಪತಿ ಚೆನ್ನಾಗಿರೋದ್ರಿಂದ ಬಹಳ ಬೇಗ ಕೆಲಸದಲ್ಲಿ ಒಂದು ಗ್ರಿಪ್ ಬಂದುಬಿಡುತ್ತೆ. ಜೊತೆಗೆ ಅದನ್ನು ಸರಿಪಡಿಸ್ಕೊಳ್ಳೋ ಶಕ್ತಿ ಕೂಡ ಇರ್ತದೆ. ಬುಧನೂ ಅಲ್ಲಿದ್ದಾನೆ, ಹೀಗಾಗಿ ತುಂಬ ಜಾಣ್ಮೆಯಿಂದ ಅದನ್ನು ದಾಟ್ತೀರಾ, ಯೋಚನೆ ಮಾಡಬೇಡಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ವ್ಯಯ ಹೆಚ್ಚು, ಸ್ವಲ್ಪ ಲಾಸ್ ಮಾಡ್ಕೋತೀರ. ಕುಟುಂಬದಲ್ಲಿ ಸಹಕಾರ ತುಂಬ ಚೆನ್ನಾಗಿರ್ತದೆ, ಸ್ತ್ರೀಯರಿಗೆ ಮಾತಿನ ಬಲ ಚೆನ್ನಾಗಿರ್ತದೆ, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಸಣ್ಣ ಪ್ರಮಾಣದ ತೊಂದರೆ ಲಾಸ್ ಮಾಡಿಕೊಂಡು ಕೊನೆಗೆ ಶನಿವಾರದ ವೇಳೆಗೆ ಮತ್ತೆ ಅದನ್ನು ಗೇನ್ ಹೊಸದಾಗಿ ತೊಗೊಳ್ಳೋದು, ಇದೆಲ್ಲ ಚೆನ್ನಾಗಿದೆ. ಪ್ರಾರಂಭದಲ್ಲಿದ್ದ ತೊಡಕುಗಳು ಅಂತ್ಯದಲ್ಲಿಲ್ಲ. ಹೀಗಾಗಿ ವೃಶ್ಚಿಕ ರಾಶಿಯವರು ನಿಮ್ಮ ನಿರಾಳವಾಗಿರಬಹುದು. ಮುಂದಿನ ಶನಿವಾರದ ಭಾನುವಾರ ನಿಮಗೆ ಒಳ್ಳೆಯ ವೀಕೆಂಡ್ ಚೆನ್ನಾಗಿರುತ್ತೆ.
ಪರಿಹಾರಕ್ಕೆ ಏನಪ್ಪ ಅಂತಂದರೆ ವೃಶ್ಚಿಕ ರಾಶಿಯವರಿಗೆ ಇಷ್ಟ ದೇವತಾ ಆರಾಧನೆ ಮಾಡಿ, ಪಿತೃದೇವತೆಗಳ ಸ್ಮರಣೆ ಮಾಡಿಕೊಳ್ಳಿ, ಅದು ನಿಮಗೆ ಹೆಚ್ಚಿನ ಅನುಕೂಲ ಉಂಟು ಮಾಡಿಕೊಡುತ್ತೆ. ಇದರ ಜೊತೆಗೆ ಹಿರಿಯರನ್ನ ಆಗಿ ಹೋದವರ ಸ್ಮರಣೆ ಅದು ತುಂಬ ಬಲ ಕೊಡುತ್ತೆ. ಇನ್ನು ಧನುರಾಶಿ ಗಮನಿಸೋಣ. ಧನುಸ್ಸು ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಡಕು, ಕಿರಿಕಿರಿ ಆಗುತ್ತೆ. ಆಪ್ತರಲ್ಲಿ ತುಂಬ ಇಷ್ಟಪಟ್ಟವರು, ತುಂಬ ಹಚ್ಕೊಂಡವರು ಇರ್ತಾರಲ್ಲ, ಅವರಲ್ಲಿ ನಿಮಗೆ ಏನೋ ಮನಸ್ತಾಪ ಬಂದ್ಬಿಡೋ ಸಾಧ್ಯತೆ ಇರ್ತದೆ. ತಂದೆ ಮಕ್ಕಳ ಸಾಮರಸ್ಯ ಚೆನ್ನಾಗಿರ್ತದೆ. ಈ ಕಿ ಕಿತ್ತಾಟ ಜಲ ಜಗಳ ಇಲ್ಲ, ಆ ರೀತಿಯ ಒಂದು ಫಲ ಕೂಡ ಇದೆ. ಚಂದ್ರ ಲಾಭದಲ್ಲಿ ಸಂಚರಿಸ್ತಾನೆ, ವ್ಯಯದಲ್ಲೂ ಸಂಚರಿಸ್ತಾನೆ. ಹೀಗಾಗಿ ಸೋಮವಾರ ಇದ್ದ ಸಂತೋಷ ಮಂಗಳವಾರ ಮಟ್ಟಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಹೆಣ್ಮಕ್ಳ ಆರೋಗ್ಯ ಅಷ್ಟಮಾಧಿಪತಿ ವ್ಯಯಕ್ಕೆ ಬಂದರೆ ಕಾಲಿನ ಬಾಧೆ ಉಂಟಾಗುತ್ತೆ. ಈ ಥರದ್ದೆಲ್ಲ ಸ್ವಲ್ಪ ಸ್ವಲ್ಪ ಓಕೆ ಓಕೆ ಅನ್ನೋ ರೀತಿಯಲ್ಲಿ ಇರ್ತದೆ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಮತ್ತು ಅವಾಗ ಶುಕ್ರವಾರದಿಂದ ನಿಮಗೆ ಮತ್ತೆ ಬಲ ಬರುತ್ತೆ, ನಿಮಗೆ ಆರೋಗ್ಯ ಬಲ ಚೇತರಿಸ್ಕೊಳ್ಳುತ್ತೆ. ಸ್ತ್ರೀಯರಿಗೆ ಸ್ವಲ್ಪ ಅಷ್ಟಮಾಧಿಪತಿ ಅಲ್ವಾ, ಈ ಕಾರಣದಿಂದಾಗಿ ಸ್ವಲ್ಪ ಹುಷಾರಾಗಿರಿ. ನೀರಿನ ವಿಚಾರದಲ್ಲಿ ನೆಗಡಿ, ಕೆಮ್ಮು, ಗಂಟಲ ಬಾಧೆ ಇದನ್ನು ಸೂಚಿಸ್ತಾ ಇದೆ. ಆದರೆ ಆಹಾರ ಸಮೃದ್ಧಿ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರ್ತದೆ, ಯೋಚನೆ ಬೇಡ. ವೃತ್ತಿಯಲ್ಲಿ ಕೊನೆ ಸಂದರ್ಭದಲ್ಲಿ ಶನಿವಾರದ ಮಟ್ಟಿಗೆ ವೃತ್ತಿ ಕೆಲಸ ಮಾಡ್ತಕ್ಕಂಥವರಿಗೆ ಮಹಾ ಕಿರಿಕಿರಿಯಾಗ್ಬಿಡುತ್ತೆ, ಅಪವಾದ ಬಂದ್ಬಿಡೋ ಸಾಧ್ಯತೆಗಳಿರ್ತದೆ, ಸ್ವಲ್ಪ ಗಮನ ಇರಲಿ. ಇದಕ್ಕೇನಪ್ಪ ಪರಿಹಾರ ಧನುರಾಶಿಯವರಿಗೆ ಅಂತಂದರೆ ದ್ವಾದಶಾಕ್ಷರಿ ಮಂತ್ರ ಇದು. ಓಂ ನಮೋ ಭಗವತೆ ವಾಸುದೇವಾಯ, ಇದನ್ನು ಹೇಳ್ಕೊಳ್ಳಿ ಪ್ರತಿ ದಿವಸ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಆ ಕಿರಿಕಿರಿಗಳೆಲ್ಲ ದೂರಾಗಿ ಒಂದು ಸಮಾಧಾನ ಸಿಗುತ್ತೆ, ಗೆಲುವು ಸಿಗುತ್ತೆ. ಇದು ಧನುರಾಶಿವರೆಗಿನ ಫಲಾಫಲ.
ಎಸ್, ಇದು ಕೊನೆ ಮೂರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮೊದಲು ಬಹಳಷ್ಟು ಜನ ಕರೆ ಮಾಡ್ತಾ ಇದ್ದಾರೆ. ಈಗ ಶಿರ್ಸಿಯಿಂದ ನೇತ್ರಾವತಿ ಕರೆ ಮಾಡಿದ್ದಾರೆ. ನಮಸ್ತೆ ನೇತ್ರಾವತಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿಮ್ಮ.
ಹದಿನಾಲ್ಕು ಏಳು ಎಂಬತ್ತಾರು.
ಹದಿನಾಲ್ಕು ಏಳು ಎಂಬತ್ತಾರು.
ಎಂಬ ಹಾಂ ಎಂಬತ್ತಾರು.
ಟೈಮು ಹ್ಞೂ
ಟೈಮ್ ರಾತ್ರಿ ಹತ್ತು ಮೂವತ್ತಕ್ಕೆ.
ಹತ್ತು ಮೂವತ್ತು ರಾತ್ರಿ. ಏನು ಕೇಳಬೇಕಿತ್ತು, ಪ್ರಶ್ನೆ ಏನು?
ಹಾಂ. ಮೇಡಮ್, ನನ್ನ ಆರೋಗ್ಯದ ಬಗ್ಗೆ ಕೇಳಬೇಕಿತ್ತು, ಮತ್ತು ಮನೇಲಿ ಕಿರಿಕಿರಿ.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ. ನಮಸ್ಕಾರಮ್ಮ ನೇತ್ರಾವತಿಯವರು, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಗುರುಗಳೇ.
ನಿಮ್ಮ ಆರೋಗ್ಯದ ಬಗ್ಗೆ ಮೊದಲು ನೋಡೋಣ. ಈಗ ನೋಡಿ, ಗುರು ದಶೆಯಲ್ಲಿ ತಮಗೆ ರಾಹುವಿನ ಭುಕ್ತಿ ನಡೀತಾ ಇದೆ. ನಿಮ್ಮ ಜಾತಕದಲ್ಲಿ ರಾಹು ಇರ್ತಕ್ಕಂಥದ್ದು ತೃತೀಯ ಸ್ಥಾನದಲ್ಲಿ, ಇದು ಸ್ವಲ್ಪ ಗಂಟಲು ಬಾಧೆ ತಂದುಕೊಡುತ್ತೆ ಮತ್ತು ಸ್ವಲ್ಪ ಭಯದ ವಾತಾವರಣ ಉಂಟು ಮಾಡುತ್ತೆ. ಆ ರೀತಿಯ ಒಂದು ಲಕ್ಷಣ ಇದು. ಮತ್ತು ಗುರು ರಾಹು ನಡೆಯುವಾಗ ಏನಾಗುತ್ತೆ, ಸ್ವಲ್ಪ ಭಯ, ಸ್ಥಾನ ಭಯಂ, ಶತ್ರು ಭಯಂ ಈ ಥರದ್ದೆಲ್ಲ ಹೇಳುತ್ತಲ್ಲಿ. ಹೀಗಾಗಿ ಸ್ವಲ್ಪ ಕಿರಿಕಿರಿ, ಇದರಿಂದ ಹೊರಗೆ ಬರಬೇಕು ಅಂದರೆ ನೋಡಿ, ಹತ್ತಿರದಲ್ಲಿ ಯಾವ್ದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ, ಸುಬ್ರಹ್ಮಣ್ಯ ಸನ್ನಿಧಾನ, ನೀವು ಸಿರಿಸಿಯವರಲ್ವಾ, ನೀವು ಸ್ವಲ್ಪ ಘಟ್ಟ ಇಳಿದು ಹೋದರೆ ಅಲ್ಲಿ ಮುಗುವ ಸುಬ್ರಹ್ಮಣ್ಯ ಅಂತ ಬಹಳ ಪ್ರಸಿದ್ಧವಾದದ್ದಿದೆ ಹೊನ್ನಾವರ ಸಮೀಪದಲ್ಲಿ. ಸಾಧ್ಯವಾದರೆ ಅಲ್ಲಿ ಹೋಗಿ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಸೇವೆ ಮಾಡಿಸಿ, ಅದು ತುಂಬ ತುಂಬ ಬಲವನ್ನು ತಂದುಕೊಡುತ್ತೆ, ಆರೋಗ್ಯವಾಗಬಹುದು, ಇಂತಹ ಸಂಕಷ್ಟಗಳು ಸರ್ವಾರಿಷ್ಟ ನಿವಾರಣೆಯಾಗುತ್ತೆ. ಮುಗುವ ಸುಬ್ರಹ್ಮಣ್ಯದಲ್ಲಿ ಒಂದು ವಿಶೇಷ ಸೇವೆ ಮಾಡಿಸಿ, ಖಂಡಿತ ಇದರಿಂದ ಹೊರಗೆ ಬರ್ತೀರ, ಯೋಚನೆ ಬೇಡ. ಒಳ್ಳೆಯದಾಗಲಿ.
ಎಸ್, ಈಗ ಇನ್ನೊಬ್ರು ಕಾಲರ್ ಇದ್ದಾರೆ, ಇಂಪನ ಅಂತ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಇಂಪನ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
ಹನ್ನೆರಡು ಒಂಬತ್ತು ಹನ್ನೆರಡು
ಹಾಂ, ಹನ್ನೆರಡು ಒಂಬತ್ತು
ತೊಂಬತ್ತೆಂಟು
ತೊಂಬತ್ತೆಂಟು. ಓಕೆ, ಟೈಮು?
ಮೂರು ಟೈಮು ಮೂರು ನಲವತ್ತೆಂಟು ಎ ಎಮ್.
ಬೆಳಗಿನ ಜಾವ ಮೂರು ಗಂಟೆ ನಲವತ್ತೆಂಟು ನಿಮಿಷ. ಏನು ಕೇಳಬೇಕಿತ್ತು, ಪ್ರಶ್ನೆ ಏನು ಶಾಸ್ತ್ರಿಗಳಿದ್ದಾರೆ
ಹಾಂ ಹೌದು.
ನಮಸ್ಕಾರ.
ಮಾತಾಡಿ.
ಮದುವೆ ಬಗ್ಗೆ ಕೇಳಬೇಕಿತ್ತು.
ನಮಸ್ಕಾರ ಇಂಪನವರೇ.
ಹಾಂ ನಮಸ್ತೆ ಸರ್.
ನಮಸ್ಕಾರ. ವಿವಾಹದ ಬಗ್ಗೆ ತಮ್ಮ ಪ್ರಶ್ನೆ ಅಲ್ವಾ?
ಹಾಂ ಹಾಂ ಹಾಂ.
ನೋಡಿ, ಈಗ ರಾಹು ದಶೆಯಲ್ಲಿ ಬುಧನ ಒಂದು ಕಾಲ ನಡೀತಾ ಇದೆ ನಿಮಗೆ. ಅಂದರೆ ಯಾವ ಟೈಮ್ ಯಾವ ಗ್ರಹದ ಸಮಯ ನಡೀತಾ ಇದೆ ಅಂದರೆ ನಮಗೆ ಅಂಥ ಫಲ ಇದೆಯಾ ಇಲ್ವಾ ಇದು ಸೂಚಿಸುತ್ತೆ. ನೋಡಿ, ಈ ಜಾತಕದಲ್ಲಿ ಸಪ್ತಮಾಧಿಪತಿ ಶನೈಶ್ಚರ ಅವನು ಸ್ವಲ್ಪ ಬಲಹೀನ ನೀಚ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ಶನಿ ಮತ್ತು ಲಗ್ನದ ಕುಜ ಸಪ್ತಮ ವೀಕ್ಷಿಸ್ತಾರೆ. ವಿವಾಹಕ್ಕಿದು ತೊಂದರೆಗಳು ಮೇಯ್ನಾಗಿ. ಹೀಗಾಗಿ ಶನಿ ಮತ್ತು ಕುಜ ಎರಡು ಗ್ರಹಶಾಂತಿ ಮಾಡಿಸಿ ತುಂಬ ಅನುಕೂಲ ಆಗುತ್ತೆ, ದಾರಿ ಸುಲಭ ಆಗುತ್ತೆ. ಮೇ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ನಿಮಗೆ ವಿವಾಹಕ್ಕೆ ಪೂರ್ಣ ಅವಕಾಶ ಇದೆ. ಹೀಗಾಗಿ ಆತಂಕ ಮಾಡ್ಕೋಬೇಡಿ. ಇರುವ ಒಂದು ತೊಡಕಂದರೆ ಶನಿ ಕುಜ ಈ ಗ್ರಹಗಳ ಶಾಂತಿ ಮಾಡಿಸಿದ್ರೆ ನಿಮ್ಮ ದಾರಿ ಸುಲಭ ಆಗುತ್ತೆ. ಹುಡುಕೋದು ಕಷ್ಟ ಅನಿಸಲ್ಲ, ಬಹಳ ಬೇಗ ಫಲ ಸಿಗುತ್ತೆ. ಮಾಡಿಸಿ, ಒಳ್ಳೆಯದಾಗಲಿ.
ಧನ್ಯವಾದಗಳು. ಇನ್ನು ಹುಬ್ಬಳ್ಳಿಯಿಂದ ವಿಕ್ರಮ್ ಕರೆ ಮಾಡಿದ್ದಾರೆ. ನಮಸ್ತೆ ವಿಕ್ರಮ್ ಅವರೇ.
ನಮಸ್ಕಾರ ಮೇಡಮ್.
ನಮಸ್ಕಾರ, ಹೇಳಿ ಯಾರ ಬಗ್ಗೆ ಕೇಳಬೇಕಿತ್ತು, ಡೇಟ್ ಆಫ್ ಬರ್ತ್ ಹೇಳಿ.
ನನ್ನ ಹತ್ತು ಐದು ಹತ್ತೊಂಬತ್ತು ನೂರ ಎಂಬತ್ತೆರಡು.
ಹತ್ತು ಐದು ಎಂಬತ್ತೆರಡು. Okay, time?
ಹಾಂ, ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷ, ಒಂದು ಗಂಟೆ ಹತ್ತು ನಿಮ್ ಒಂದು ಗಂಟೆ ಇಪ್ಪತ್ತು ನಿಮಿಷ ಸೋಮವಾರ.
ಒಂದು ಗಂಟೆ ಇಪ್ಪತ್ತು ನಿಮಿಷ ಸೋಮವಾರ. ಓಕೆ, ಏನು ಪ್ರಶ್ನೆ?
ಹಾಂ, ಹಲೋ,
ಪ್ರಶ್ನೆ ಏನು ನಿಮ್ಮದು?
ನಮಸ್ಕಾರ ವಿಕ್ರಮ್ ಅವರೇ, ಹೇಳಿ ಹೇಳಿ.
ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ ಶಾಸ್ತ್ರಿಗಳೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಏನು ತಮ್ಮ ಪ್ರಶ್ನೆ ಏನು,
ನನ್ನ ಆರೋಗ್ಯದಲ್ಲಿ ಒಂದು ಸ್ವಲ್ಪ, ವೃತ್ತಿಯಲ್ಲಿ ಒಂದು ಸ್ವಲ್ಪ ಕೇಳಬೇಕಾಗಿತ್ತು. ಯಾಕೆ ಒಂದು ಸ್ವಲ್ಪ ಮೊನ್ನೆ ಎರಡು ದಿನದ ಹಿಂದೆ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು ಕಾಲಿಗೆ, ಅದೊಂದು ಸ್ವಲ್ಪ.
ಹೇಗಾಗಿದೆ ಅಂತ? ಹಾಂ, ಓಹೋ, ಹ್ಞೂ. ನೋಡಿ, ಈಗ ಈಗ ರವಿ ದಶೆಯಲ್ಲಿ ಶನಿ ನಡೀತಾ ಇತ್ತು ಜೂನ್ವರೆಗೆ, ಕಳೆದು ಹೋಗಿದೆ, ಒಳ್ಳೆ ಕಂಟಕ ಕಾಲ ಎಲ್ಲ ಕಳೆದು ಹೋಗಿದೆ.
ಹಾಂ.
ಈಗ ಬುಧ ಶುರುವಾಗಿದೆ. ಬುಧ ನಿಮ್ಮ ಜಾತಕದಲ್ಲಿ ಆತ ಕರ್ಮಸ್ಥಾನದಲ್ಲಿದ್ದಾನೆ. ಹೀಗಾಗಿ ನೀವು ಆತಂಕ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ, ಏನೂ ಪ್ರಮಾದಗಳಿಲ್ಲ, ಮುಗಿದೋಯ್ತು. ಶನೈಶ್ಚರ ನಡೀತಾ ಇತ್ತು, ಇಷ್ಟು ದಿವಸ ಸಮಸ್ಯೆ ಇತ್ತು. ಆದರೆ ಈಗ ಮೊನ್ನೆ ಜೂನಿಂದ ನಿಮಗೆ ಒಳ್ಳೆ ಕಾಲ ಶುರುವಾಗಿದೆ. ಮೊನ್ನೆ ಆಗಿರತಕ್ಕಂಥ ಸಣ್ಣ ಪುಟ್ಟ ಅದು ಅದ್ರ ಬಗ್ಗೆ ಏನು ಗಾಬರಿ ಬೇಡ. ನೀವು ಪ್ರತಿ ದಿವಸ ನೋಡಿ ವಿಷ್ಣು ಅಲ್ಲಿ ಬುಧನ ಸಮಯದಲ್ಲಿ ವಿಷ್ಣು ಪ್ರಾರ್ಥನೆ, ವಿಷ್ಣು ಸನ್ನಿಧಾನಕ್ಕೆ ಪ್ರತಿ ಬುಧವಾರ ಸ್ವಲ್ಪ ಬಿಳಿ ಸುಗಂಧಭರಿತವಾದ ಪುಷ್ಪಗಳನ್ನು ಸಮರ್ಪಣೆ ಮಾಡಿ. ಹತ್ತಿರದಲ್ಲಿ ವಿಷ್ಣು ಸನ್ನಿಧಾನ ಇದ್ದರೆ ಅದು ಸಾಕಷ್ಟು ಸಹಾಯ ಮಾಡುತ್ತೆ. ವೃತ್ತಿಯಲ್ಲೂ ಒಂದು ಸ್ಥಿರತೆ, ಒಂದು ಬಲ ಎಲ್ಲವನ್ನ ತಂದುಕೊಡುತ್ತೆ. ವಿಷ್ಣು ಸಹಸ್ರನಾಮ ಸಾಧ್ಯವಾದರೆ ಕೇಳ್ಕೊಳ್ಳಿ ಅಥವಾ ಹೇಳ್ಕೊಳ್ಳಿ ಬಂದರೆ ಅದು ಕೂಡ ಉತ್ತಮವಾದ ಫಲ ಕೊಡುತ್ತೆ. ಕಾಲ ಚೆನ್ನಾಗಿರೋದ್ರಿಂದ ನಿಮ್ಮ ದಾರಿಯೂ ಸುಗಮ ಆಗುತ್ತೆ, ಯೋಚನೆ ಮಾಡಬೇಕಾದ್ದಿಲ್ಲ. ಒಳ್ಳೆಯದಾಗಲಿ.
ಧನ್ಯವಾದಗಳು. ಇನ್ನು ಮುಂದಿನ ಕಾಲ್ ಮಂಡ್ಯದಿಂದ ಜಯಲಕ್ಷ್ಮಿ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಜಯಲಕ್ಷ್ಮಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಹಾಂ, ನಾವು ನಮ್ಮ ಹಣೆಬರಹ ಇದ್ದಂಗೆ ಇದ್ದೀವಿ ಮೇಡಮ್.
ಯಾಕೆ ಹಾಗಂತೀರಾ? ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಮೇಡಮ್.
ಓಕೆ, ಅವ್ರದ್ದು ಡೇಟ್ ಆಫ್ ಬರ್ತ್ ಹೇಳಿಮ್ಮ, ಸಮಾಧಾನ ಮಾಡ್ಕೊಳ್ಳಿ.
ಹೇಳಿ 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 ಜಯಲಕ್ಷ್ಮಿ ರೀ.
ನಾಲ್ಕು ಒಂಬತ್ತು ಎಂಬತ್ತ ತೊಂಬತ್ತಾರು ಮೇಡಮ್.
ಹಾಂ, ನಾಲ್ಕು ಒಂಬತ್ತು ತೊಂಬತ್ತಾರು.
ಸಮಯ ಏನು?
ಅದು ಮೂರು ಗಂಟೆ ಸರ್.
ರಾತ್ರಿನ ಮಧ್ಯಾಹ್ನ?
ಬೆಳಿಗ್ಗೆ ಬೆಳಿಗ್ಗೆ ಮೂರು
ಬೆಳಗಿನ
ಬೆಳಗಿನ ಜಾವ.
ಮಧ್ಯಾಹ್ನ ಮೂರು ಗಂಟೆ ಮೇಡಮ್.
ಬೆಳಗಿನ ಜಾವ. ಓಕೆ, ಮಾತಾಡಿಮ್ಮ.
ನಮಸ್ಕಾರ ನಮಸ್ಕಾರ ಜಯಲಕ್ಷ್ಮಿ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್. ಸರ್
ಗೊತ್ತಾಯಿತು ಪಾಪ. ಏನು ಪ್ರಶ್ನೆ? ವಿವಾಹ ಸಂಬಂಧಿನ?
ಸರ್ ವಿವಾಹ ಅವಳು ಕೆಲಸಕ್ಕೆ ಅಂತ ಹಾಕಿದ್ಲು ಸರ್, ಎಲ್ಲಿ ಹೋಗಿದ್ರು ಸಿಗ್ತಾನೇ ಇಲ್ಲ.
ಹ್ಞೂ, ಕೆಲಸ ಸಿಗ್ತಾ
ಎಲ್ಲ ಕಡೆ ಹಾಕಿದ್ದಾಳೆ ಕೆಲಸ ಬೇಕು ಅಂತ ಅಂದ್ಕೊಂಡು. ಇವಾಗ ಮದುವೆ ಏಜ್ ಮುಗೀತಾ ಇದೆ, ಅದಕ್ಕೆ ಭಯ ಆಯ್ತು.
ಹ್ಞೂ ಹ್ಞೂ ನೋವು ಮಾಡ್ಕೋಬೇಡಿ, ಯಾಕಷ್ಟು ಸಂಕಟ ಮಾಡ್ಕೊಳ್ತೀರಾ? ಇನ್ನೂ ಸಾಕಷ್ಟು ವಯಸ್ಸಿದೆ, ಈಗ ತಾನೇ ಅವರು ಪ್ರಬುದ್ಧಮಾನಕ್ಕೊಂದು ಮೆಟ್ಲು ಹತ್ತಾ ಇದ್ದಾರೆ. ಯಾಕಿಷ್ಟು ಈಗಲೇ ಏನೋ ಜೀವನ ಮುಗಿದೋಯ್ತು ಅನ್ನೋಷ್ಟು ಕಂಗಾಲಾಗಬೇಡಿ. ಜಾತಕದಲ್ಲಿ
ಆದರೂ ನಾವು ನಮ್ಗಾಗೂ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ.
ಹೌದು, ಒಪ್ಕೋತೀನಿ, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಒಂದು ಒಂದು ಸುಸ್ಥಾನ, ನಮ್ಮ ದೇಹ ಚೆನ್ನಾಗಿದ್ದಾಗಲೇ ಮಕ್ಕಳೊಂದು ಸೆಟ್ಲಾಗ್ಬಿಡಿ ಅಂತಕ್ಕಂಥದ್ದು ಒಂದು ತಾಯಿ ತಂದೆಗೆ ಇರ್ತದೆ, ಸಂಶಯ ಇಲ್ಲ ಅದರಲ್ಲಿ. ನೋಡಿ, ಇವರಿಗೆ ಆತಂಕ ಮಾಡ್ಕೋಬೇಡಿ. ಇವರಿಗೆ ಕರ್ಕಟಕ ಲಗ್ನ, ಲಗ್ನದಿಂದ ಧನಸ್ಥಾನದಲ್ಲಿ ರವಿ ಇರುವಾಗ ನೋಡಿ ಸಾಕಷ್ಟು ಹಣ ಸಂಪಾದನೆಗೆ ಅವಕಾಶ ಇದೆ. ತುಂಬ ಚೆನ್ನಾಗಿ ಹಣ ಸಂಪಾದಿಸ್ತಾರೆ ಇವರು, ಯೋಚನೆ ಮಾಡಬೇಡಿ. ಮತ್ತು ಕರ್ಮಾಧಿಪತಿ ಲಗ್ನದಲ್ಲಿದ್ದಾನೆ, ಅದು ತುಂಬ ಒಳ್ಳೆಯದು. ಲಾಭಾಧಿಪತಿ ಜೊತೆಗಿದ್ದಾನೆ. ಇವೆಲ್ಲ ಒಳ್ಳೆಯ ಲಕ್ಷಣ ಇದ್ದಾಗ ಸತ್ಯವಾಗಿ ಭಗವಂತ ಒಂದು ದಾರಿ ತೋರಿಸ್ತಾನೆ. ನೀವು ಯೋಚನೆ ಮಾಡುವ ಅವಶ್ಯಕತೆ ಖಂಡಿತ ಇಲ್ಲ. ಈಗ ಪ್ರಸ್ತುತ ಅವರಿಗೆ ನಡೀತಾ ಇರತಕ್ಕಂಥದ್ದು ರಾಹು ದಶೆಯಲ್ಲಿ ಬುಧನ ಕಾಲ ನಡೀತಾ ಇದೆ. ಬುಧ ಕೂಡ ತುಂಬ ಚೆನ್ನಾಗಿದ್ದಾನೆ ಅಟ್ ಪ್ರೆಸೆಂಟ್ ಕೂಡ. ಈಗಲೂ ಬುಧನ ಕಾಲ ಚೆನ್ನಾಗಿರೋದ್ರಿಂದ ನೀವು ಆತಂಕ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನನಗನ್ಸುತ್ತೆ ಬಹುಶಃ ಇನ್ನು ನೋಡಿ, ಈಗ ಧನಸ್ಥಾನದಲ್ಲಿ ಇದ್ದಾನೆ ಬುಧ, ಅನುಕೂಲ ಆಗುತ್ತೆ. ಈಗಿನಿಂದ ಒಳ್ಳೆ ಕಾಲ ಶುರುವಾಗಿದೆ ಅವರಿಗೆ, ಈಗಷ್ಟೇ ಪ್ರಾರಂಭವಾಗಿದೆ. ಹೀಗಾಗಿ ಯೋಚನೆ ಮಾಡಬೇಡಿ. ಹತ್ತಿರದಲ್ಲಿ ವಿಷ್ಣು ಸನ್ನಿಧಾನ ಇದ್ದರೆ, ನೀವು ಮಂಡ್ಯದಿಂದ ಅಲ್ವಾ, ಅಲ್ಲಿ ನರಸಿಂಹಸ್ವಾಮಿ ಕ್ಷೇತ್ರ ಇದೆ ಮದ್ದೂರಿನಲ್ಲಿ. ಸಾಧ್ಯವಾದರೆ ಒಂದು ಸಲ ಒಂದು ಬುಧವಾರ ಹೋಗಿ ಅಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ತುಂಬ ಬಲ ಬರುತ್ತೆ, ಅನುಕೂಲ ಆಗುತ್ತೆ. ಕೆಲಸ, ಆರೋಗ್ಯ ಎಲ್ಲವೂ ಸರಿ ಹೋಗ್ಬಿಡುತ್ತೆ. ನರಸಿಂಹನ ದರ್ಶನದಿಂದಲೇ ಅನುಕೂಲ ಆಗ್ಬಿಡುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.